ಅರುಂಧತಿ ಕಲ್ಯಾಣ ಮುಂದುವರೆದ ಭಾಗ ಇದಾಗಿದೆ. ಅದು ಅವಳ ದೊಡ್ಡ ಗುಣ ಬಿಡು. ಅತ್ತಿಗೆಗೆ ಏನೂ ಅನ್ನಲ್ಲ. ನಾಳೆ ಹರೀಶ್ ಭೇಟಿಯಾಗ್ತೀನಿ ಅಂದಿದ್ದಾರೆ, ಅದಕ್ಕೆ ಕರೆದುಕೊಂಡು ಹೋಗಿ ಬರ್ತೀನಿ. ಹ್ಞೂ ಸರಿ, ಹಾಗೆ ಮಾಡು ಎಂದು ಎದ್ದು ರೂಮಿಗೆ ಬಂದಾಗ ಆರು ಟಿವಿ ಹಚ್ಕೊಂಡು ಕೂತಿದ್ದಾಗ ಅರ್ಜುನ್ ಲ್ಯಾಪ್ಟಾಪ್ ಓಪನ್ ಮಾಡಿ ವರ್ಕ್ ಮಾಡುವಾಗ ಆರು ಕಾಮಿಡಿ ಚಾನಲ್ ನೋಡುವಾಗ ಅರ್ಜುನ್ ನ್ಯೂಸ್ ಚಾನಲ್ ಹಾಕಿದಾಗ ಆರುಗೆ ಕೋಪ ಬಂದು ಹಾಡು ಹಾಕಿದಾಗ ಅರ್ಜುನ್ ಕಾಮಿಡಿ ಚಾನಲ್ ಹಾಕಿದಾಗ ಇದೊಂದು ಏನಾಗಿದೆಯೋ ಏನೋ, ಎಲ್ಲರೂ ನನಗೆ ಕಾಡುವರೆ, ಟಿವಿನೂ ಸಹ, ಇದ್ಯಾವುದು ಬೇಡ ಎಂದು ಮಲಗುವಳು. ಮುಂದೆ ಸ್ವಲ್ಪ ಹೊತ್ತಿಗೆ ಅರ್ಜುನ್ ಕೂಡ ಬಂದು ಮಲಗುವಾಗ ಆರುಗೆ ನಿದ್ದೆ ಹತ್ತದೆ ಒದ್ದಾಡುವಾಗ ಬಾಯಲ್ಲಿ ಮಲಗು ಬಾ ನನ್ನ ಹತ್ತಿರ ಅಂದಾಗ ಆರು ಅರ್ಜುನ್ ಮುಖ ನೋಡಿ ಹಿಂದಿನ ದಿನ ಅರ್ಜುನ್ ಮಾತು ನೆನೆದು ಅದು ಅದು ನನ್ನ ಹೊರಗಡೆ ಕರೆದುಕೊಂಡು ಹೋಗ್ತೀರಾ, ಅದು ಮುರುಡೇಶ್ವರಕ್ಕೆ ಅಂದಾಗ ಅರ್ಜುನ್ ಖುಷಿಯಿಂದ ನಿಜವಾಗ್ಲೂ ನೀನು ಹೇಳ್ತಿದ್ದೀಯಾ ಅಂತಾನೆ. ಹ್ಞೂ ನಾನೇ ಹೇಳೋದು, ನೀವೇ ನನ್ನ ಪ್ರೀತಿ ಮಾಡುವಾಗ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ಅದಕ್ಕೆ ನನಗಿಷ್ಟ ಆಗೋ ಎಲ್ಲ ಪ್ಲೇಸಿಗೂ ನೀವೇ ಕರ್ಕೊಂಡು ಹೋಗಬೇಕು. ಆಮೇಲೆ ಆಮೇಲೆ ಮತ್ತೇನು ಅಂದಾಗ ಏನೂ ಇಲ್ಲ ಎಂದು ಅವನ ಎದೆಯಲ್ಲಿ ತನ್ನ ಮುಖ ಹುದುಗಿಸುವಳು. ಅವನಿಗೆ ಅರ್ಥವಾಗಿ ಗೀತಾ ಮದುವೆ ಆದಮೇಲೆ ಹೋಗೋಣ ಸರಿನಾ ಅಂತಾನೆ. ಹ್ಞೂ thanks ಎಂದು ಮಲಗುವಳು. ಸುಕನ್ಯಾ ಶ್ಯಾಮಲಾ ಭೇಟಿಯಾಗಿ, ಶ್ಯಾಮಲಾ ನಾನು ಒಂದು ಹುಡುಗನ್ನ ನೋಡಿದ್ದೇನೆ, ಮದುವೆ ಮಾಡುಕೋ, ತುಂಬ ಒಳ್ಳೆಯವನು, ಅಲ್ಲದೆ ಸೇಮ್. ಅಷ್ಟರಲ್ಲಿ ಶ್ಯಾಮಲಾ ಸಾಕು ಮುಂದೆ ಮಾತಾಡಬೇಡ, ನಾನು ಮದುವೆ ಆಗಲ್ಲ, ಒಂದು ವೇಳೆ ಆಗಬೇಕು ಅಂತ ಮಾಡಿದರೂ ನನಗೆ ತಿಳಿಯದ ಹುಡುಗನ್ನೇ ಮದುವೆ ಆಗ್ತೀನಿ, ನೀನು ನನ್ನ ಜೀವನದಲ್ಲಿ ಮೂಗು ತೂರಿಸಬೇಡ. ಅಲ್ಲವೇ ನನ್ನ ಮಾತು ಪೂರ್ತಿ ಆದರೂ ಕೇಳು, ಹುಡುಗನ್ನ ನೋಡಿದರೆ ನೀನೇ ಇಷ್ಟಪಡ್ತೀಯ ಅಂದಾಗ ನೀನು ಯಾರನ್ನ ನೋಡಿದ್ದೀಯ ಅನ್ನೋದು ನನಗೆ ಗೊತ್ತು, ಆದರೆ ನನಗೆ ಇಷ್ಟ ಇಲ್ಲ. ಇಷ್ಟು ದಿನದ ನಂತರ ಅವಳು ಇನ್ಮುಂದೆ ನೆಮ್ಮದಿಯಿಂದ ಇರಬೇಕು ಅಂತ ತಾನೇ ಅಂತ ನಾನೇ ಸಮಾಧಾನ ಹೇಳಿ ಬಂದಿದ್ದೀನಿ. ನೀನು ಆ ಹುಡುಗಿಗೆ ತೊಂದರೆ ಕೊಡಬೇಡ, ಬಿಟ್ಟು ಬಿಡು ಅವಳನ್ನು. ಮುಂದೆ ಸುಕನ್ಯಾ ಮಾತಾಡಿದರೂ ಕೇಳಿಸಿಕೊಳ್ಳದೆ ಅಲ್ಲಿಂದ ಶ್ಯಾಮಲಾ ಹೋಗುವಳು. ಬೆಳಿಗ್ಗೆ ಆರು ಇನ್ನೂ ಮಲಗಿದ್ದು ಅರ್ಜುನ್ ಎದ್ದು ಸ್ವಿಮ್ಮಿಂಗ್ಗೆ ಹೋದಾಗ ಫೋನ್ ರಿಂಗ್ ಆಗುವಾಗ ರಿಸೀವ್ ಮಾಡಿ ಎಮರ್ಜೆನ್ಸಿ ಎಂದು ಹೇಳಿದಾಗ ಆರು ಫೋನ್ ತೆಗೆದುಕೊಂಡು ಅರ್ಜುನ್ ಇದ್ದಲ್ಲಿಗೆ ಹೋಗಿ ರೀ ಫೋನ್ ಅರ್ಜೆಂಟ್ ಇದೆಯಂತೆ ಅಂದಾಗ ಹ್ಞೂ ಕೊಡು ಎಂದು ಮಾತಾಡಿ ನಂತರ ಆರು ನೋಡಿದಾಗ ಅವಳು ಅಲ್ಲೇ ಸುತ್ತಲೂ ನೋಡುತ್ತಾ ನಿಂತಾಗ ಅರ್ಜುನ್ ಹಿಂದಿನಿಂದ ತಬ್ಬಿಕೊಂಡು ಅವಳ ಭುಜದ ಮೇಲೆ ತನ್ನ ಗದ್ದ ಊರಿ, ಆರು ಇನ್ನೂ ಕೋಪ ಇದೆಯಾ ನನ್ನ ಬಗ್ಗೆನೂ?
ನಿಮ್ಮ ಬಗ್ಗೆ ಹಾಗೇನಿಲ್ಲ, ನೀವು ಪಕ್ಕ ತಾಯಿಗೆ ತಕ್ಕ ಮಗ. ನಾಳೆ ಅತ್ತೆ ನನ್ನ ಒದ್ದು ತವರು ಮನೆಗೆ ಬಿಟ್ಟು ಬಾ ಅಂದರೂ ಅದನ್ನು ಮಾಡ್ತೀರಾ. ಅಮ್ಮ ಯಾಕೆ ನಿನ್ನ ಬಿಟ್ಟು ಬಾ ಅಂತಾರೆ, ನನಗಿಂತ ಹೆಚ್ಚು ಪ್ರೀತಿ ನಿನ್ನ ಮೇಲೆ. ಅದಕ್ಕೆ ಆವತ್ತು ನನ್ನ ಕೆನ್ನೆ ಏಟು ತಿನ್ನಲಿಲ್ಲ. ನೀವು ಮಾತ್ರ ನನಗೆ ಒಂದಿಷ್ಟು ಹೆಲ್ಪ್ ಮಾಡಲಿಲ್ಲ. ಹೊಡೆದಿದ್ರೂ ಆಮೇಲೆ ನಾನು ಔಷಧಿ ಕೊಡ್ತಿದ್ದೆ, ಅದಕ್ಕೆ ಸುಮ್ಮನಿದ್ದೆ. ಅದಕ್ಕೆ ಜಾಣ ಬಿಡಿ. ಈಗ ಸಾಕು, ನಾನು ಕೆಳಗೆ ಹೋಗ್ತೀನಿ, ನೀವು ಯಾವಾಗಾದರೂ ಬನ್ನಿ. ಆಗ ಆರುಳನ್ನು ತನ್ನ ಕಡೆ ತಿರುಗಿಸಿ, ಆರು ಮುರುಡೇಶ್ವರ ಅಲ್ಲದೆ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಕರೆದುಕೊಂಡು ಹೋಗ್ತೀನಿ, ಬರ್ತೀಯಾ? ಹ್ಞೂ, ನೀವು ಎಲ್ಲಿ ಕರೆದರೂ ಬರ್ತೀನಿ. ಅಷ್ಟರಲ್ಲಿ ಅರ್ಜುನ್ ಫೋನ್ ರಿಂಗ್ ಆದಾಗ ರಿಸೀವ್ ಮಾಡಿ ಆರು ಕೈಗೆ ಕೊಟ್ಟು ಮಾತಾಡು ಅಂತಾನೆ. ನಾನಾ? ಯಾರವರು ಎನ್ನುತ್ತಾ ಹಲೋ ಅಂದಾಗ, ನಾನು ಕಣೆ ಹರೀಶ್. ಏನೇ ಫ್ರೆಂಡ್ ನಾದಿನಿ ಮದುವೆ ಆಗ್ತಿದ್ದೀನಿ ಅಂತ ಸಹಾಯ ಕೇಳಿದರೆ ಚೆನ್ನಾಗಿ ಮಾತಾಡೋಕ್ಕೂ ಆಗಲ್ವಾ? ಲೋ, ನಾನ್ಯಾಕೆ ನಿನಗೆ ಸಹಾಯ ಮಾಡಬೇಕು? ಆಗ ಹರೀಶ್, ಇನ್ನು ಹೈಸ್ಕೂಲ್ ಮೈಂಡಲ್ಲೇ ಇರು, ಅದು ಹೇಗೆ ನಿನ್ನ ಗಂಡ ಸಹಿಸ್ಕೊಂಡಿದ್ದಾನೋ ಏನೋ. ಲೋ ಬೇಡ ಕಣೋ, ನನ್ನ ಗಂಡನ ತಂಟೆಗೆ ಬಂದೆಯೋ ಗೀತಾ ಜೊತೆ ಫಿಟ್ಟಿಂಗ್ ಇಟ್ಬಿಡ್ತೀನಿ ಅಂತಾಳೆ. ಅದು ಸಾಧ್ಯ ಇಲ್ಲ ಬಿಡು, ಆಲ್ರೆಡಿ ಅವಳು ನನ್ನ ಅಂಡರ್ನಲ್ಲಿ ಇದ್ದಾಳೆ. ಇಂಥದಕ್ಕೆ ಶಾಣ್ಯ ಡೀಡ ಪಂಡಿತ, ಏನೇ ನಿನ್ನ ಭಾಷೆ? ಸ್ಟಾಫ್. ಹೆಂಡ್ತಿಯಾಗಿ ಚೆನ್ನಾಗಿ ಮಾತಾಡು ಅಂತಾನೆ. ಹೇಳು ಏನು ಮಾಡಬೇಕು? ಇವತ್ತು ನೀನು ಬಾರೆ, ನಿನಗೆ ಒಂದು ಸೀರೆ ಕೊಡಿಸ್ತೀನಿ ಅಂತಾನೆ. ಯಾಕೋ ಹಳೆ ಲವರ್ ಅಂತ ಹೇಳಿ ಸೀರೆ ಕೊಡಿಸ್ತೀಯಾ? ಇಲ್ಲೇ ಪಕ್ಕದಲ್ಲಿ ನನ್ನ ಗಂಡ ಇದ್ದಾರೆ, ಹೇಳಲಾ? ಹೇಳೆ, ನನಗೇನು ಯಾರ ಭಯಾನೂ ಇಲ್ಲ. ಎಷ್ಟು ಒರಟ ಕಣೋ. ಹ್ಞೂ ಸರಿ ಬರ್ತೀನಿ ಬಿಡು. ನಾ ಯಾವುದು ಹಿಡಿತೀನೋ ಅದನ್ನೇ ಕೊಡಿಸ್ಬೇಕು ಆಮೇಲೆ ಅಂದಾಗ ಹ್ಞೂ ಸರಿ ಬಾಯ್ ಅಂತಾನೆ. ನಂತರ ಅರ್ಜುನ್ ಕೈಯಲ್ಲಿ ಮೊಬೈಲ್ ಕೊಟ್ಟು ಹೋಗುವಾಗ ಅರ್ಜುನ್ ಅಲ್ಲೇ ನಿಂತಾಗ, ಯಾಕೆ ಬನ್ನಿ ಹೋಗೋಣ ಅಂತಾಳೆ. ನಾನು ಗೀತಾ ಜೊತೆ ಹೊರಗಡೆ ಹೋಗಬೇಕು. ಅದಲ್ಲ, ಹರೀಶ್ ಜೊತೆ ಏನು ಮಾತಾಡಿದೆ ಅಂತಾನೆ. ಅಯ್ಯೋ ಅದು ನಿಮಗೆ ಹೇಳಲೇ ಇಲ್ವಲ್ಲ ರೀ, ಹರೀಶ್ ಹೈಸ್ಕೂಲ್ ಟೈಮಲ್ಲಿ ನನ್ನ ಇಷ್ಟಪಟ್ಟಿದ್ದ. ಅದು ರಘುಗೆ ಗೊತ್ತಾಗಿ ನವೀನ್ ರಘು ಸೇರಿ ತುಂಬ ಹೊಡೆದು ತಂಗಿ ಅನ್ನೋವರೆಗೂ ಬಿಟ್ಟಿಲ್ಲ. ಅದನ್ನೇ ಹೇಳಿದ ಅಂದಾಗ, ಹೋ ಹೌದಾ, ಯಾಕೆ ನನ್ನ ಮೇಲೆ ಡೌಟಾ? ಇಲ್ಲವೇ ನಿನ್ನ ಯಾರೇ ಇಷ್ಟಪಡ್ತಾರೆ ತಿಕ್ಕಲು ಎಂದು ಮುಂದೆ ಆರು ಮಾತಾಡುವುದರಲ್ಲಿ ಓಡುವನು. ನಾನು ತಿಕ್ಕಲಾ? ತಾವೇನು ಸದ್ಗುಣ ಶೀಲವಂತನಾ? ಆಮೇಲೆ ನೋಡ್ಕೋತೀನಿ ಎನ್ನುತ್ತಾ ಕೆಳಗೆ ಹೋಗಿ ಗೀತಾ ಭೇಟಿಯಾಗಿ, ಗೀತಾ ಎಷ್ಟೊತ್ತಿಗೆ ಹೋಗೋದು? ನೀವು ರೆಡಿಯಾಗಿ ಈಗಲೇ ಹೋಗೋಣ. ಮೊದಲು ಪಾರ್ಲರ್ಗೆ ಹೋಗಿ ನಂತರ ಹರೀಶ್ನ ಭೇಟಿಯಾಗೋಣ. ಹ್ಞೂ ಸರಿ ಎಂದು ರೂಮಿಗೆ ಬಂದಾಗ ಅರ್ಜುನ್ ಸ್ನಾನ ಮಾಡುತ್ತಿದ್ದಾಗ ಆರು ಟಿವಿ ನೋಡುತ್ತಾ ಕೂಡುವಳು. ನಂತರ ಸ್ವಲ್ಪ ಹೊತ್ತಿಗೆ ಅರ್ಜುನ್ ಬಂದಾಗ ಆರು ಸ್ನಾನಕ್ಕೆ ತೆರಳುವಾಗ ಅರ್ಜುನ್ ಅವಳ ಹತ್ತಿರ ಬಂದು ಮಾತನಾಡಿಸುವಾಗ ಆರು ಮಾತಾಡದೆ ಬಟ್ಟೆ ತಗೊಳ್ಳುವಾಗ, ಲೇ ಮಾತಾಡಲ್ವಾ ನನ್ನ ಜೊತೆ? ಇಲ್ಲ, ನಾನು ತಿಕ್ಕಲು ಹಾಗೆ ಕಾಡಿಸಿದೆ. ಇಷ್ಟಕ್ಕೆ ಕೋಪ ಮಾಡಿಕೊಂಡ್ರೆ ಹೇ ಹೋಗ್ರಿ ಬಾ, ಇವತ್ತು ನಾನೇ ಸ್ನಾನ ಮಾಡಿಸ್ತೀನಿ. ಹ್ಞೂ ಆಸೆ ನೋಡು. ಅದೆಲ್ಲ ಏನೂ ಇಲ್ಲ ಬಿಡಿ ನನ್ನ. ನಂತರ ಅರ್ಜುನ್ ಕಣ್ಣು ಪೇಪರ್ ಕಡೆ ಹೋಗಿ, ಆರು ಇಲ್ಲೊಂದು ಸೈನ್ ಮಾಡು. ಆ ಸೈನಾ? ಎದಕ್ಕೆ? ನೀನು ಮಾಡು ಬಾ ಎಂದು ಪೆನ್ನು ಪೇಪರ್ ಕೊಟ್ಟು ಸೈನ್ ಮಾಡಿಸುವಾಗ, ಯಾವ ಪೇಪರ್ ಇದು? ಆಸ್ತಿ ಪೇಪರ್ ಅನ್ನಿಸುತ್ತೆ. ಅದೆಲ್ಲ ನಿಂಗೆ ಯಾಕೆ? ಈಗ ಹೋಗಿ ಸ್ನಾನ ಮಾಡಿ ಗೀತಾ ಜೊತೆ ಹೋಗು. ಮತ್ತೆ ನೀವೇ ಸ್ನಾನ ಮಾಡಿಸ್ತೀನಿ ಅಂದ್ರಿ? ಹಾಂ ಎಂದು ಪಾರು ಮುಖ ನೋಡುವಾಗ ಆರು ಅಲ್ಲಿಂದ ಓಡಿ ಹೋಗಿ ಬಾತ್ರೂಮ್ ಬಾಗಿಲು ಹಾಕುವಳು. ಭಲೇ ಕಿಲಾಡಿ, ಇಷ್ಟು ಬೇಗ ಸುಧಾರಣೆ ಆಗಿದ್ದೇ ಖುಷಿ. ಗೀತಾ ಮದುವೆ ಮುಗಿದ ಮೇಲೆ ಇಲ್ಲಿಗೆ ಕರೆದುಕೊಂಡು ಹೋಗೋಣ, ಖುಷಿ ಪಡ್ತಾಳೆ ಎನ್ನುತ್ತಾ ಪೇಪರ್ ನೋಡುವನು. ಆರು ರೆಡಿಯಾಗಿ ಹೋಗುವಾಗ ಅರ್ಜುನ್ ಹತ್ತಿರ ಬಂದು, ರೀ ನಿಮ್ಮ ATM card ಮತ್ತು ನಂಬರ್ ಹೇಳಿ, ನಾನು ಶಾಪಿಂಗ್ ಮಾಡಬೇಕು. ಹ್ಞೂ ತಗೋ, ಗೀತಾ ಏನು ಕೇಳ್ತಾಳೋ ಅದನ್ನು ಕೊಡಿಸು. ಹ್ಞೂ ಸರಿ. ಹರೀಶ್ ಕಡೆ ಸೀರೆ ಕೊಡಿಸಿಕೊಳ್ಳೋದು ಬೇಡ ಅನಿಸುತ್ತೆ ಅಲ್ವಾ? ಏನಾಗಲ್ಲ, ಆಮೇಲೆ ನಾವು ಅವರ ಅಕ್ಕನಿಗೆ ಒಂದು ಒಳ್ಳೆ ಸೀರೆ ಕೊಡಿಸೋಣ. ಬೇಡ ಅಂದರೆ ಸುಮ್ಮನೆ ಕೋಪ ಮಾಡ್ಕೋತಾನೆ. ನೀವು ಪಾರ್ಲರ್ ವರ್ಕ್ ಮುಗಿದ ಮೇಲೆ ನನಗೆ ಫೋನ್ ಮಾಡಿ, ನಾನು ಬರ್ತೀನಿ. ಹರೀಶ್ಗೆ ಮದುವೆ ಬಟ್ಟೆ ಮತ್ತು ಎಂಗೇಜ್ಮೆಂಟ್ ಉಂಗುರ ಕೊಡಿಸಬೇಕು, ಫೋನ್ ಮಾಡ್ತೀನಿ. ಮತ್ತೆ ನನಗೆ ಏನು ಕೊಡಿಸ್ತೀರಾ ಎಂದು ಅರ್ಜುನ್ ಕೊರಳಿಗೆ ಕೈ ಹಾಕುವಳು. ಅವಳ ಸೊಂಟ ಎಳೆದುಕೊಂಡು ಏನು ಬೇಕು ಎಂದು ಕೇಳುವನು. ನನಗೆ ಒಂದು ಸೀರೆ ಕೊಡಿಸಿ. ಒಂದು ಸೀರೆ ಕೊಡಿಸಿಲ್ಲ ನೀವು. ನೀನೇ ಏನು ಕೇಳಿದರೂ ಬೇಡ ಅಂತಿದ್ದೆ, ಕೊಡಿಸಿಲ್ಲ. ಈಗ ಕೇಳಿಯಲ್ಲ, ಖಂಡಿತ ಕೊಡಿಸ್ತೀನಿ. ಹ್ಞೂ thanks, ಬಾಯ್. ಹಾಗೆ ಹೋದರೆ ನನಗೆ ಕಿಸ್ ಕೊಟ್ಟು ಹೋಗು. ಅರ್ಜುನ್ ಕೆನ್ನೆಗೆ ಮುತ್ತಿಟ್ಟು ಬಾಯ್ ಎಂದಾಗ, ತಡಿಯೇ ನಾನು ಕೊಡ್ತೀನಿ ಎಂದು ಅವಳ ತುಟಿಗೆ ಗಾಢವಾಗಿ ಮುತ್ತಿಟ್ಟು ನಂತರ ಕಚ್ಚುವನು. ಆರು ಅರ್ಜುನ್ ದೂಡಿ, ಅಯ್ಯೋ ನಿಮ್ಮ ಕಚ್ತಿರಲ್ಲ, ನೋವಾಗಲ್ವಾ? ಬಿಡಿ ನನ್ನ. ತಡಿ ಕಚ್ಚಿದ್ದಕ್ಕೆ ಔಷಧಿ ಹಚ್ತೀನಿ ಎಂದು ಮತ್ತೊಮ್ಮೆ ಮುತ್ತಿಟ್ಟು ತಬ್ಬಿಕೊಂಡು ಅವಳ ಬೆನ್ನು ತಟ್ಟಿ ತಟ್ಟಿ ಲವ್ you ಹೇಳುವನು. ನಂತರ ಗೀತಾ ಆರು ಪಾರ್ಲರ್ಗೆ ಹೋಗಿ ಅಲ್ಲಿ ತಮ್ಮ ಕೆಲಸ ಮುಗಿಸಿಕೊಂಡು ಅರ್ಜುನ್ ಹರೀಶ್ ಫೋನ್ ಮಾಡಿದಾಗ ಅವರಿಬ್ಬರು ಅಲ್ಲಿಗೆ ಬಂದಾಗ ನಾಲ್ಕು ಜನ ಸೇರಿ ಹೋಟೆಲ್ಗೆ ಹೋಗಿ ಒಟ್ಟಿಗೆ ಊಟ ಮಾಡುವಾಗ ಹರೀಶ್ ಮಾತಾಡಿ, ಇವಳ ಕಾಟ ಹೇಗೆ ಸಹಿಸ್ಕೊಂಡಿದ್ದೀರಾ? ನೋಡು ಲೈಟ್ ಕಂಬ, ಸುಮ್ಮನೆ ಇದ್ದರೆ ಸರಿ, ನನ್ನ ಕಡೆಯಿಂದ ಉಗಿಸ್ಕೋಬೇಡ. ಹೇ ಹೋಗೆ, ನಿನ್ನ ಜೊತೆ ಮಾತಾಡ್ತಿಲ್ಲ ನಾನು. ಅವಳೇನು ಕಾಟ ಅನ್ನಿಸಲ್ಲ ನನಗೆ. ಅವಳು ಒಳ್ಳೆಯವಳು. ಅಯ್ಯೋ, ನಿಮ್ಮ ಮುಂದೆ ಆ ರೀತಿ ನಾಟಕ ಮಾಡ್ತಾಳೆ, ಅವಳ ನಿಜವಾದ ಅವತಾರನೇ ಬೇರೆ ಇದೆ ಅಂದಾಗ ಅವರ ಜೊತೆ ಜೀವನ ಮಾಡಲಿಕ್ಕಂತೂ ಹೆಚ್ಚು ಕಡಿಮೆ ಒಂದು ವರ್ಷ ಆಗ್ತಾ ಬಂತು. ನಾ ಹೇಗೆ ಅನ್ನೋದು ಗೊತ್ತು, ಅದೇ ರೀತಿ ಅವರು ಹೇಗೆ ಅನ್ನೋದು ನಂಗೆ ಗೊತ್ತು. ನೀವಿಬ್ಬರು ಹೊಸದಾಗಿ ಮದುವೆ ಆಗೋರು, ಅದಕ್ಕೆ ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ ಅಲ್ವೇನ್ರಿ ಅಂದಾಗ, ಹೌದು ಹರೀಶ್, ಆರು ಹೇಳೋದು ಕರೆಕ್ಟ್. ಗೀತಾ ಜೊತೆ ಮಾತಾಡಿ ನಾವಿಬ್ಬರು ಸ್ವಲ್ಪ ಮಾರ್ಕೆಟಿಂಗ್ ಮಾಡಿಕೊಂಡು ಜಾಯಿನ್ ಆಗ್ತೀವಿ. ಹೇ ಹಾಗೇನಿಲ್ಲ, ಆರುಗೆ ಒಂದು ಸೀರೆ ಕೊಡಿಸ್ಬೇಕಿತ್ತು ಅದಕ್ಕೆ. ಆಗ ಅಲ್ಲೇ ಇದ್ದ ಫೋರ್ಕ್ ತೆಗೆದುಕೊಂಡು ಹರೀಶ್ ಕಣ್ಣಿಗೆ ಹಿಡಿಯುವಳು. ಗೀತಾ ಗಾಬರಿಯಾದಾಗ ಅರ್ಜುನ್ ಅವಳ ಕೈಯಲ್ಲಿರುವ ಫೋರ್ಕ್ ಇಸಿದು ಕುಡಿಸಿ, ಸುಮ್ಮನೆ ಕೂಡು ಆರು, ಇದು ಹೋಟೆಲ್, ಇಲ್ಲಿ ಹೀಗೆ ಮಾಡಿದರೆ. ನೋಡು ಹರೀಶ್, ಇದೇ ಕೊನೆ, ಇನ್ನೊಂದು ಸಲ ನನ್ನ ಹೆಸರು ಏನಾದರೂ ನಿನ್ನ ಬಾಯಲ್ಲಿ ಬಂತು ಅಂದರೆ ನಿನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಸಾರಿ ಕಣೆ, ಅದು ಬೈ ಮಿಸ್ಟೇಕ್ ಆಗಿ ಬಂತು. ಬೈ ಮಿಸ್ಟೇಕಲ್ಲ, ಬೇಕಂತಲೇ ಅಂದಿದ್ದು. ನಾನು ನಿನ್ನೆ ಹೇಳಿಲ್ಲ ಐಸಿರಿ ಕರಿಬೇಕು ಅಂತ? ಆರು, ಈಗ ಊಟ ಮಾಡು, ಸೀರೆ ಪರ್ಚೇಸ್ ಮಾಡೋಣ, ಮತ್ತು ಜ್ಯುವೆಲರಿ ತಗೋಬೇಕು. ಹ್ಞೂ ಸರಿ ಅಂದ್ಲು. ಯಾಕತ್ಗೆ ಆ ರೀತಿ ಕರೆದರೆ ಕೋಪ ಬರುತ್ತಾ? ಅರ್ಜುನ್ ಕಣ್ಣಲ್ಲೇ ಸುಮ್ಮನೆ ಇರಲು ಹೇಳಿ ಊಟ ಮಾಡಿ ಸೀರೆ ಅಂಗಡಿಗೆ ಹೋಗಿ ಗೀತಾ ಆರು ಸೀರೆ ತೆಗೆದುಕೊಂಡು ಮತ್ತೆ ಜ್ಯುವೆಲರಿಗೆ ಹೋಗಿ ಹರೀಶ್ಗೆ ಒಂದು ಉಂಗುರ ಕೊಡಿಸಿ, ಗೀತಾಗೆ ಒಂದು ಲಾಂಗ್ ನೆಕ್ಲೆಸ್ ಕೊಡಿಸಿ, ಆರುಗೆ ಕೇಳಿದಾಗ ಬೇಡ ರೀ, ಅತ್ತೆ ಆವಾಗಲೇ ಕೊಟ್ಟಿದ್ದಾರಲ್ಲ, ಅದನ್ನೇ ಹಾಕೊಳ್ತೀನಿ, ಸಾಕು, ಏನು ಬೇಡ. ಅರ್ಜುನ್, ಆರು ನಾನು ಕೊಡಿಸ್ತಿದ್ದೀನಿ ತಗೋ. ಬೇಡ ಅನಿಸುತ್ತೆ, ಯಾಕೆ ದುಡ್ಡು ವೇಸ್ಟ್ ಮಾಡೋದು, ಗೀತಾಗೆ ಮತ್ತೇನಾದರೂ ಬೇಕಿದ್ದರೆ ತಗೊಳ್ಳಿ. ಅಣ್ಣ, ನನಗೆ ಫಂಕ್ಷನ್ ವೇರ್ ಒಂದು ಜೊತೆ ಕಿವಿಯೋಲೆ ಕೊಡಿಸು. ಹ್ಞೂ ತಗೋ, ಮತ್ತು ಇದು ಚೆನ್ನಾಗಿದೆ ತಗೊಳ್ಳಾ? ಹ್ಞೂ. ಹರೀಶ್, ಬೇಡ ಗೀತಾ, ನಾನೆಲ್ಲ ಮದುವೆ ಆದಮೇಲೆ ಕೊಡಿಸ್ತೀನಿ, ಕೊಡಿಸ್ತಾರೆ ಅಂತ ಅತಿಯಾಗಿ ಇಸ್ಕೋಬಾರ್ದು. ಆರು, ತುಂಬ ದೊಡ್ಡವನಾಗಿದ್ದೀಯ, ಗ್ರೇಟ್ ಕಣೋ, ನಮ್ಮ ಗೀತಾಗೆ ಒಳ್ಳೆ ಹುಡುಗ ನೀನು. ಸಾರಿ ಕಣೆ, ಆಗಲೇ ಮಾತಿಗೆ. ಅಲ್ವೋ, ಸಾವಿರ ಸಲ ಹೇಳಿದರೂ ಹಾಗೆ ಕರಿತೀನಿ ಅಂತೀಯಲ್ಲ, ಬುದ್ಧಿ ಬೇಡವಾ ಒಂಚೂರು? ತಪ್ಪಾಯಿತು ಕಣೆ. ಮತ್ತೆ ಮುಂದಿನ ಪ್ರೋಗ್ರಾಮ್ ಏನು? ಹರೀಶ್, ಅದು ಅರ್ಜುನ್ ಮದುವೆ ತುಂಬ ಸಿಂಪಲ್ ಮಾಡೋಣ ಅಂತ. ತುಂಬ ಜನ ಸೇರಿದರೆ ಅಲ್ಲಿ ಯಾರಾದರೂ ಆರುಗೆ ಏನಾದರೂ ಅಂದರೆ ನೋವು ಮಾಡ್ಕೋತಾಳೆ, ಬೇಡ ಅಂತ. ಅದಕ್ಕೆ ನಿಮ್ಮ ಅಭಿಪ್ರಾಯ? ಗೀತಾ: ಗ್ರ್ಯಾಂಡಾಗಿ ಮದುವೆ ಮಾಡ್ಕೋಬೇಕು ಅಂತ ಆಸೆ. ಹರೀಶ್: ಬೇಡ, ನಿಮ್ಮ ಅತ್ತಿಗೆಗೆ ನೋವು ಕೊಟ್ಟು ಗ್ರ್ಯಾಂಡ್ ಮದುವೆ ಆಗೋ ಅವಶ್ಯಕತೆ ಏನಿದೆ? ಮದುವೆ ಗ್ರ್ಯಾಂಡ್ ಇರೋದಲ್ಲ, ಜೀವನ ಗ್ರ್ಯಾಂಡ್ ಇರಬೇಕು. ಇದು ನನ್ನ ಅಭಿಪ್ರಾಯ. ಒಂದು ವೇಳೆ ನಿನ್ನ ಅಭಿಪ್ರಾಯ ಅದೇ ಇದ್ದರೆ ನಂದೇನೂ ಅಭ್ಯಂತರ ಇಲ್ಲ. ಆದರೆ ಇಷ್ಟು ಮಾತ್ರ ನಿಜ. ಜೀವನ ಮಾತ್ರ ಗ್ರ್ಯಾಂಡ್ ಇರಲ್ಲ. ತುಂಬ ಸಾಲ ಮಾಡಿ ಅದನ್ನು ತೀರಿಸೋಕೆ ಕಡಿಮೆ ಅಂದರೂ 3-4 ವರ್ಷ ಬೇಕು. ಅದರ ಬದಲಾಗಿ ಸಿಂಪಲ್ಲಾಗಿ ಮದುವೆಯಾಗಿ ಜೀವನವನ್ನೇ ಗ್ರ್ಯಾಂಡ್ ಆಗಿ ಮಾಡೋಣ. ಅರ್ಜುನ್ ತುಂಬ ಖುಷಿಪಟ್ಟು, ಹರೀಶ್ ನಿಜವಾಗ್ಲೂ ತುಂಬ ನಾಲೆಜ್ ಇದೆ. ನಮ್ಮ ತಂಗಿ ಸುಖವಾಗಿ ಇರ್ತಾಳೆ. ನಂತರ ಗೀತಾ ಮುಖ ನೋಡಿ, ನಿಜ ಗೀತಾ ಹರೀಶ್ ಹೇಳೋದು. ಬೇಕಿದ್ದರೆ ಅದರ ಬದಲಾಗಿ ಒಡವೆ ತಗೋ, ಆಸ್ತಿ ಆಗುತ್ತೆ, ಅದು ನಿನ್ನತ್ರನೇ ಇರುತ್ತೆ. ಹ್ಞೂ ಸರಿ, ನೀವು ಹೇಳಿದಂತೆ ಆಗಲಿ. ಆರು ಹರೀಶ್ ಮುಖ ನೋಡಿದಾಗ ಹರೀಶ್ ಹುಬ್ಬು ಹಾರಿಸಿ, ಹೆಂಗೆ ನಾವು ಅಂದಾಗ, ವೆರಿ ಗುಡ್ ಕಣೋ, ಆದರೂ ಇಷ್ಟೊಂದು ಜಾಣತನ ಹೇಗೆ? ಅಮ್ಮನ ಬೆಲೆ ಅಮ್ಮ ಹೋದ್ಮೇಲೆ ತಿಳಿತು. ಅದೇ ಬುದ್ಧಿ ಬರಲಿಕ್ಕೆ ಕಾರಣ. ಈಗ ಗೀತಾನೇ ನಮ್ಮ ಮನೆಗೆ ಅಮ್ಮನಾಗಿ ಬರೋದು. ತಾಯಿ ಇಲ್ಲದ ಮನೆಗೆ ಹೆಂಡತಿ ಬಂದಾಗ ಅವಳು ತಾಯಿ ಸ್ಥಾನನೂ ತುಂಬುತ್ತಾಳಂತೆ. ನೋಡೋಣ ಹೇಗೆ ಅಂತ. ನಿಜವಾಗ್ಲೂ? ಅದಕ್ಕೆ ನಾನು ಗ್ಯಾರಂಟಿ, ತುಂಬ ಒಳ್ಳೆ ಗುಣ ಇದೆ. ಅರ್ಜುನ್: ಹರೀಶ್, ನೀವು ಗೀತಾ ಕರೆದುಕೊಂಡು ಹೋಗಿರಿ. ನಾನು ಆರು ಸ್ವಲ್ಪ ಮಾರ್ಕೆಟಿಂಗ್ ಇದೆ ಅದಕ್ಕೆ. ಹ್ಞೂ ಸರಿ, ಬಾ ಗೀತಾ, ನನ್ನ ಜೊತೆ ಬರ್ತೀಯಲ್ಲ? ಹ್ಞೂ ಬರ್ತೀನಿ. ನಂತರ ಅರ್ಜುನ್ ಆರು ಮತ್ತೆ ಬಟ್ಟೆ ಅಂಗಡಿಗೆ ತೆರಳಿ ನಾಲ್ಕೈದು ಸೀರೆಗಳನ್ನು ಪರ್ಚೇಸ್ ಮಾಡಿ ಮತ್ತೆ ಸೀತಾ ಮಕ್ಕಳಿಗೆ ಬಟ್ಟೆ ಖರೀದಿಸಿ ಶಾಂತಪ್ಪನವರಿಗೂ ಬಟ್ಟೆ, ವೆಂಕಟೇಶ್ ಅವರಿಗೂ ಹೊಸ ಬಟ್ಟೆ ಪರ್ಚೇಸ್ ಮಾಡುವರು. ಇತ್ತ ಹರೀಶ್ ಜೊತೆ ಬಂದ ಗೀತಾ ಸುಮ್ಮನೆ ಇದ್ದಾಗ, ಯಾಕೆ ಮದುವೆ ಬಗ್ಗೆ ಮಾತಾಡಿದ್ದು ಬೇಜಾರಾಯ್ತಾ? ಅದಲ್ಲ, ಅತ್ತಿಗೆ ನಿಮ್ಮ ಮೇಲೆ ಕೋಪ ಮಾಡಿಕೊಂಡರಲ್ಲ ಅದು. ಅವಳು ಯಾವಾಗಲೂ ಆ ರೀತಿ ಕರೆಸಿಕೊಳ್ಳಲ್ಲ. ನಾನೇ ಮರೆತಿದ್ದೆ. ಅವಳು ಹೇಳೋದು ಕರೆಕ್ಟ್. ದೇವರ ಹೆಸರನ್ನು ಕೆಡಿಸಬಾರದು. ಅದಕ್ಕೆ ಅಷ್ಟು ಕೋಪ ಬಂತು. ಮತ್ತೆ ಯಾರು ಅತ್ತಿಗೆ ಹೆಸರು ಹಿಡಿದು ಕರೆಯೋದೇ ಇಲ್ವಾ? ಫ್ರೆಂಡ್ಸ್ ಯಾರೂ ಕರೆಯಲ್ಲ. ಎಲ್ಲರೂ ಅಡ್ಡೆಸರಿಂದ ಕರಿಬೇಕು ಅಂತಾಳೆ. ಈಗ ಹೋಗಲಿ ಬಿಡು, ಅದು ಅವಳ ಮನೋಭಾವ. ಅವಳ ಬಗ್ಗೆ ನೀನ್ಯಾಕೆ ಇಷ್ಟು ವಿಚಾರ ಮಾಡ್ತೀಯಾ? ಅಲ್ಲ, ನೀವು ಅವರ ಬಗ್ಗೆ ಎಷ್ಟು ಕೇರ್ ತಗೋತೀರಲ್ಲ ಅದಕ್ಕೆ. ಫ್ರೆಂಡ್ ಅವಳು. ಜೀವನದಲ್ಲಿ ತುಂಬ ಚಿಕ್ಕ ವಯಸ್ಸಿಗೆ ಬಹಳ ನೋವು ಅನುಭವಿಸಿದ್ದಾಳೆ. ಅದಕ್ಕೆ ಈಗಲಾದರೂ ಖುಷಿಯಾಗಿ ಇರಬೇಕು ಅಂತ ಬಯಸ್ತೀನಿ.
ನಿಜವಾಗ್ಲೂ ನಿಮ್ಮ ಅಣ್ಣನಿಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ. ಏನು ವಿಚಾರ ಮಾಡದೆ ಅವಳು ವಿಧವೆ ಅಂತ ಗೊತ್ತಾದ ಕೂಡಲೇ ಮದುವೆಯಾಗಿ ಎಷ್ಟು ಸಹನೆಯಿಂದ ಅವಳ ಪ್ರೀತಿ ಗಳಿಸಿದ್ದಾನೆ. ಹ್ಞೂ ಹೌದು, ನಾನು ಅತ್ತಿಗೆ ತುಂಬ ನೋವು ಕೊಟ್ಟಿದ್ದೇನೆ. ಆದರೂ ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ನಗುತ್ತಾ ನನ್ನ ಜೊತೆ ಮಾತಾಡ್ತಾರೆ. ಆದರೆ ಇನ್ಮುಂದೆ ನೋವು ಕೊಡಬಾರ್ದು, ನೆನಪಿರಲಿ. ನಿನ್ನ ಮದುವೆ ಆಗೋದಕ್ಕೆ ಕಾರಣನೇ ಅವಳು. ಅವಳನ್ನು ನಿಮ್ಮ ಮನೆಗೆ ಸೊಸೆ ಮಾಡಿಕೊಂಡಿದ್ದಕ್ಕೆ ನಿಮ್ಮ ಮನೆತನ ಒಳ್ಳೆಯದು ಅಂತ ತಿಳಿದು ನಿನ್ನ ಇಷ್ಟಪಟ್ಟಿದ್ದು. ನಿನ್ನಲ್ಲೇನೂ ಸಹ ನಿಮ್ಮ ಅಣ್ಣನ ಗುಣವೇ ಬಯಸ್ತೀನಿ. ಯಾವಾಗಲೂ ಈ ಮಾತು ನೆನಪಿನಲ್ಲಿ ಇರಬೇಕು. ಮತ್ತೆ ನಾನು ಸ್ವಲ್ಪ ಒರಟ, ಅದಕ್ಕೆ ನೀನೇ ತಗ್ಗಿ ಬಗ್ಗಿ ನಡೀಬೇಕು. ನಿಮ್ಮ ಅಣ್ಣನಷ್ಟು ಸಹನಮೂರ್ತಿ ನಾನಲ್ಲ. ಹ್ಞೂ ಸರಿ, ನಾನೇನಾದರೂ ನಿನಗೆ ಕೊಡಿಸ್ಲಾ? ಏನು ಕೊಡಿಸ್ತೀರಾ? ಕೇಳು ಏನು ಬೇಕು ಅಂತ. ನನಗೆ ಕಾಲು ಕೆಜಿ ಕೊಡಿಸ್ತೀರಾ? ಹ್ಞೂ ಸರಿ. ಮತ್ತೆ ಮನೆಯಲ್ಲಿ ಆರು ಹೊಂದಿಕೊಂಡಿದ್ದಾಳಾ? ಹ್ಞೂ, ನಿನ್ನೆ ಸ್ವಲ್ಪ ದುಃಖದಲ್ಲಿ ಇದ್ದರು. ಅದಕ್ಕೆ ಕಾರಣ ಗೊತ್ತು. ಇವತ್ತು ಬೆಳಿಗ್ಗೆ ನಿಮ್ಮ ಅಣ್ಣನ ಜೊತೆ ಹೇಗಿದ್ದು? ನಗ್ತಾ ಮಾತಾಡ್ತಿದ್ರು. ಮತ್ತು ಫಸ್ಟ್ ಟೈಮ್ ಅಣ್ಣ ಸೀರೆ ಕೊಡಿಸಿದ್ದು ಇವತ್ತೇ. ಹಾಗಾದರೆ ಬದಲಾವಣೆ ಆಗಿದ್ದಾಳೆ. ನಿಮ್ಮ ಅಣ್ಣ ಆರು ಹೊರಗಡೆ ಹೋಗಿಲ್ವಾ? ಇಲ್ಲ, ಒಮ್ಮೆನೂ ಹೋಗಿಲ್ಲ. ಅದಕ್ಕೆ ಭಯ ಪಡ್ತಾಳೆ, ಅಣ್ಣನಿಗೆ ಏನಾಗುತ್ತೋ ಅಂತ. ಆ ಭಯ ಯಾವಾಗ ಹೋಗುತ್ತೋ? ಈಗ ನಿನಗೆ ಕಾಲ್ಗೆಜ್ಜೆ ಕೊಡಿಸ್ತೀನಿ ಬಾ ಅಂದ. ಗೀತಾಗೆ ಕಾಲ್ಗೆಜ್ಜೆ ಕೊಡಿಸಿ ಅವರಿಬ್ಬರು ಮನೆಗೆ ಹೋದಾಗ ಮುಂದೆ ಸ್ವಲ್ಪ ಹೊತ್ತಿಗೆ ಅರ್ಜುನ್ ಆರು ಮನೆಗೆ ಹೋಗುವರು. ಹೀಗೆ ದಿನಗಳು ಸಾಗಿ ಆರು ಹಳೆಯದೆಲ್ಲ ಮರೆತು ಅರ್ಜುನ್ ಜೊತೆ ಖುಷಿಯಿಂದ ಇದ್ದು ಓಡಾಡಿ ಮದುವೆ ಮಾಡುವರು. ಇತ್ತ ಸುಕನ್ಯಾ ಶ್ಯಾಮಲ ಮದುವೆ ಚಿಂತೆಯಾಗಿ ಅರ್ಜುನ್ ಮತ್ತು ಆರು ಬೇರೆ ಮಾಡುವ ಹುನ್ನಾರ ಹೂಡುವಳು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ತಕ್ಷಣ ನೀವು ನೋಡಬಹುದು. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡುತ್ತಾ ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you, thank you so much.